ಏನಾದ್ರು ಒಂದು ರ್ಯಾಂಕಿಂಗ್ ಏನಾದ್ರು ಬರುತ್ತೆ ಅಂತ ಹೇಳಿದ್ರೆ ಪ್ರಾಬಬ್ಲಿ ನಾನು ಫಸ್ಟಲ್ಲಿ ಇರ್ತಾ ಇದ್ದೆ ಅನ್ಸುತ್ತೆ.
ಓಕೆ. <laughs>
ತುಂಬ ತಲಾಟೆ. ಆ್ಯಂಡ್ ಒಬ್ರು ಯಾರು ಮನೇಲಿತ್ತು ಅಂದರೆ ಹ್ಯಾಂಡಲ್ ಮಾಡೋಕೆ ಆಗ್ತಾ ಇರಲಿಲ್ಲ.
ಹ್ಮ್.
ಒಂದಿಬ್ರು ಮೂರು ಜನ ಡೆಫಿನೆಟ್ ಆಗಿರ್ಬೇಕು ಅನ್ನೋ ಥರ.
ಇಬ್ರು ಮೂರ್ ಜನ. <laughs> Yeah.
ಸ್ಕೂಲ್ಗೆಲ್ಲ ಹೋಗ್ಬೇಕಾದ್ರೂ ತುಂಬ ಅಂದರೆ ತುಂಬ ಹಠ.
ಹ್ಮ್.
ತಿಂಡಿ ಜಾಸ್ತಿ ತಿಂತಾ ಇದ್ದೆ.
ಹ್ಮ್.
ತಿಂಡಿ ಬೇಕೇ ಬೇಕು ಅಂದರೆ ಒಂಥರ ಬ್ರೈಟ್ ಥರ ನನಗೆ. ಸ್ಕೂಲ್ ಕಾಂಪೌಂಡ್ ಎಂಟರ್ ಆಗಬೇಕು ಅಂದರೆ ನನ್ನ ಕೈಯಲ್ಲಿ ಅಥವಾ ಜೋಬಲ್ಲಿ ಏನಾದ್ರು ತುಂಬಿಸಿರ್ಬೇಕು ಆ ಥರ.
<laughs>
ಅನ್ಫಾರ್ಚುನೇಟ್ಲಿ ಅಕ್ಕ ಜೊತೆಗೆ ಬರ್ತಾ ಇದ್ಲು, ದೊಡ್ಡವಳು, ಮೂರು ವರ್ಷ ದೊಡ್ಡವಳು.
ಅದು ಅನ್ಫಾರ್ಚುನೇಟ್ಲಿನಾ?
ಅಂದ್ರೆ ಅನ್ಫಾರ್ಚುನೇಟ್ಲಿ ಏನಕ್ಕೆ ಹೇಳ್ತಾ ಇದೀನಿ ಅಂದ್ರೆ ಅವಳು ನನ್ನ ಜೊತೆನೇ ಬರೋಳು ಸ್ಕೂಲ್ಗೆ.
<laughs> ಪಾಪ.
ಅದು ಅನ್ಫಾರ್ಚುನೇಟ್ಲಿ.
ಅಯ್ಯೋ, ಆ ಥರನಾ?
ಎಸ್, ಸ್ಕೂಲ್ ಎಂಟರ್ ಆಗೋದಕ್ಕಿಂತ ಮುಂಚೆ ಅವಳನ್ನ ಗೋಳಿಕೊಂತ ಇದ್ದೆ, ಕೊಟ್ರೇನೆ ಬರ್ತಾ ಇದೆ.
<laughs> ಹ್ಮ್.
ಈ ಶುಂಠಿ ಪೆಪ್ಪರ್ಮೆಂಟ್ ಆಗಿರ್ಬೋದು, ಆವಾಗ ಪಾನ್ ಪರಾಗ್ ಪಪ್ಪರ್ಮೆಂಟ್ ಅಂತ ಬರೋದೊಂದು, ಅದೆಲ್ಲ ತಿನ್ಕೊಂಡು ಹೋಗ್ತಾ ಇದ್ದಿದ್ದು.
ಹಾ. ಹಾ.
ಈ ಚಟಪಟ ಈ ಥರದ್ದೆಲ್ಲ
<laughs>
ಅದನ್ನ ಕೊಡ್ಸಿದ್ರೇನೆ ಕಾಂಪೌಂಡ್ ಕೆಳಗಡೆ ಹೋಗ್ತಾ ಇದ್ದೆ. ಇಲ್ಲ ಅಂತ ಹೇಳಿದ್ರೆ ಕೆಳಗಡೆ ಅಂದ್ರೆ ಫುಟ್ಪಾತ್ ಮೇಲೆ ಕುತ್ಕೊಂಡು ಲೈಕ್ ಅಷ್ಟು ಹಠ ಮಾಡ್ತಾ ಇದ್ದಿದ್ದು. ಅಕ್ಕ ಪಾಪ ಯಾವ್ದಾದ್ರು ಸ್ಕೂಲ್ ಟೀಚರ್ ಏನಾರು ಪಾಸ್ ಆಗ್ಬೇಕಾದ್ರೆ ಏನಕ್ಕೆ ಹಂಗಾಡ್ತಾ ಇದ್ದಾನೆ ಅಂತ ಕೇಳಿದ್ರೆ ಅಕ್ಕನ, ಅವ್ರು ಈ ತರ ಹೇಳಿದ್ರೆ ಈ ತರ ತಿಂಡಿ ಬೇಕಂತ ಹಠ ಮಾಡೋದು.
<laughs>
ಅವ್ರ ಸ್ಕೂಲ್ ಬ್ಯಾಗಿಂದ ತೆಗೆದ್ಬಿಟ್ಟು ಓಕೆ ಕೊಡ್ಸು ಅಂತ ಹೇಳ್ಬಿಟ್ಟು ಆ ಥರ ತೆಗೆಸ್ಕೊಂಡು ಒಳಗಡೆ ಹೋಗ್ತಾ ಇದ್ದೆ.
ಅಯ್ಯೋ.
ಇದು ಎವ್ರಿ ಟೈಮ್.
ನಿಮ್ಮಕ್ಕ ನಿಮ್ಗೆ ಅಪೋಸಿಟ್ ತರ ಇದ್ದಿದ್ದ?
ತುಂಬಾ ಡ್ರಾಸ್ಟಿಕ್. ಅಂದ್ರೆ ನಾನು ತುಂಬಾ ವೈಲೆಂಟು, ಅವಳು ತುಂಬಾ ಸೈಲೆಂಟ್ ಅಂಡ್ ಕಂಪೋಸ್ಡ್ ಅನ್ನೋ ಥರ.
ಸೈಲೆಂಟ್. <laughs>
ಸೊ ಆ ಥರ ಭಯಂಕರ ಇದು ಮಾಡಿದೀನಿ. ಒಂದು ಏಜಿಗೆ ಬರೋ ತನಕ ಎಲ್ರಿಗೂ ಟಾರ್ಚರ್.
ಬಟ್ ನಿಮ್ಗೆ ನಂಬಕ್ಕಾಗಲ್ಲ ಅನ್ಸುತ್ತೆ ಅಲ್ವಾ, ಹಾಗಿದ್ದವರು all of a sudden teacher role ಮಾಡ್ತಿದ್ದಾರೆ ಆಕ್ಟಿಂಗ್ ಅಲ್ಲಿ.
ನಮ್ಮಮ್ಮ ನಗ್ತಾ ಇದ್ರು.
ರಿಷಿ ಸರ್ ಅನ್ನೋ ಥರ.
ಅದ್ ನಾವ್ ಆಕ್ಟ್ ಮಾಡ್ಬೇಕಾದ್ರೆ ಎಷ್ಟೊಂದ್ಸಲಿ ನಕ್ಕೊಂಡು ಆಕ್ಟ್ ಮಾಡಿದೀನಿ. ಅಂದ್ರೆ ಫಸ್ಟ್ ಆಫ್ ಆಲ್ ನನ್ಗೆ ಗೊತ್ತಿರ್ಲಿಲ್ಲ ಕಮಿಟ್ ಆಗ್ಬೇಕಾದ್ರೆ ಟೀಚರ್ ಕ್ಯಾರೆಕ್ಟರ್ ಎಲ್ಲೋ ಒಂದ್ ಕಡೆ ಬರುತ್ತೆ ಅಂದ್ರೆ ಸ್ವಲ್ಪ ಕ್ಯಾ ಸ್ವಲ್ಪ ಎಪಿಸೋಡ್ಸ್ ಇರುತ್ತೆ ಅನ್ನೋದು ಅಷ್ಟೇ ಹೇಳಿದ್ದು.
ಹಾ. ಹ್ಮ್. ಯಾ. <laughs>
ಅದ್ ಲಾಂಗ್ ಟರ್ಮ್ ಅಲ್ಲಿ ಬಂದು ಜನಗಳು ಇಷ್ಟಪಡೋದು ನಮ್ ಕರ್ಮ ಗುರು ಅನ್ನೋ ಹತ್ರ ಅನ್ಕೊಂಡಿದ್ದು. ಓಕೆ, ನಾನು ಟೀಚರು ಅನ್ನೋ ಹತ್ರ.
<laughs> ನಿಮ್ ಕಾಲೇಜ್ ಡೇಸ್ ಅಲ್ಲಿ ನೀವ್ ಹೇಗಿದ್ರಿ? ಅಂದ್ರೆ ಈಗ ಅಪಾರ್ಟ್ ಫ್ರಮ್ ಅಂದ್ರೆ ಅಕಾಡೆಮಿಕ್ಸ್ ಅಲ್ಲಿ ಹೌದು ನೀವೇನ್ ಓದಿದ್ದು, ಜೊತೆಗೆ ಅದ್ರ ಜೊತೆ ನೀವು ಇನ್ನೇನು ಲೈಕ್ ಸ್ಪೋರ್ಟ್ಸ್ ಅಂತ ನೀವ್ ಹೇಳಿದ್ರಿ, ಅದ್ರಲ್ಲಿ ನೀವ್ ಹೆಂಗ್ ಇನ್ವ- ಇತ್ತು ನಿಮ್ ಇನ್ವಾಲ್ವ್ಮೆಂಟ್?
ಹ್ಮ್ ಹ್ಮ್ ಜಾಸ್ತಿ ಸ್ಪೋರ್ಟ್ಸ್ ಕಡೆ ಒಲವು ಜಾಸ್ತಿ. ವಾಲಿಬಾಲ್ ಸ್ಟೇಟ್ ಲೆವೆಲ್ ಮಾಡಿದೆ, ಕಬಡ್ಡಿ ಆಗ್ತಾ ಇರ್ಲಿಲ್ಲ.
ಸೊ ನೀವು ಕ್ಲಾಸಲ್ಲಿ ಇರ್ತಿರ್ಲಿಲ್ಲ ಕಾಲೇಜಲ್ಲಿ?
ಎಲ್ಲದರಲ್ಲೂ
ಆಗ್ತಾ ಇರ್ಲಿಲ್ಲ.
ಎನ್ ಸಿ ಸಿಲಿ ಇರ್ತಾ ಇದ್ದೆ.
<laughs> ಹಾ.
ಎನ್ ಸಿ ಸಿ ಆಲ್ಮೋಸ್ಟ್ ವರ್ಷಕ್ಕೆ ಏನಿಲ್ಲ ಅಂತ ಹೇಳಿದ್ರು ಒಂದು ಹದಿನೈದು ಕ್ಯಾಂಪ್ ಹೋಗಿ ಬರ್ತಾ ಇದ್ದೆ.
ಓ.
ಒನ್ ಟೈಮಲ್ಲಿ ಹೆಂಗಾಗಿತ್ತು ಅಂದ್ರೆ, ನಾನು ಕ್ಯಾಂಪಿಂದ ಬರ್ತೀನಿ, ಬಟ್ಟೆಗಳನ್ನ ಎಕ್ಸ್ಚೇಂಜ್ ಮಾಡ್ತೀನಿ, ತಿರ್ಗಾ ಹೋಗ್ತೀನಿ ಆ ಥರ.
ಹ್ಮ್. ಹಾ.
ಈ ಔಟ್ ಆಫ್ ಸ್ಟೇಟ್ ಕ್ಯಾಂಪ್ಸ್ಗಳಂತ ಹೇಳಿದ್ರೆ ನಮಗೆ ಲೈಕ್ ತ್ರೀ ಡೇಸ್ ಬಿಫೋರು ನಾವು ಹೋಗಿ ಅಲ್ಲಿ ಇರಬೇಕು ಅನ್ನೋ ಥರ ಆಗ್ತಾ ಇತ್ತು.
ಹ್ಮ್.
ಸೊ ಈ ಥರ ಒಂದಷ್ಟು ಅದ್ರ ಗ್ಯಾಪ್ ಬಂತು ಅಂತ ಹೇಳಿದ್ರೆ ಸ್ಪೋರ್ಟ್ಸ್ಗಳಿರ್ಬೋದಾಗಿತ್ತು.
ಹ್ಮ್.
ಆ ಕಾಲೇಜ್ಗೆ ಹೋಗು, ಇಂಟರ್ ಕಾಲೇಜ್ ಈ ಥರ ಹೋಗ್ತಾ ಇದ್ವಿ. ಲೈಕ್ ಅಟೆಂಡ್ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ ಟು ಬಿ ಫ್ರ್ಯಾಂಕ್. ಅಂಡ್ ನಮಗೂ ಅದೇ ಬೇಕಾಗಿತ್ತು. ಇದು ಆ್ಯಕ್ಚುಲಿ ಕ್ಲಾಸ್ನ ಮಿಸ್ ಮಾಡ್ಕೊಳ್ಳೋದಕ್ಕೆ ಇದಕ್ಕೆಲ್ಲ ಜಾಯಿನ್ ಆಗಿದ್ದು.
<laughs> ಎಸ್.
ಆ್ಯಂಡ್ ಇಷ್ಟೆಲ್ಲ ಇದ್ಮೇಲೆ ಡೆಫಿನೆಟ್ಲಿ ಓದೋದಕ್ಕೆ.
ಅಕಾಡೆಮಿಕ್ಸ್ ಅಲ್ಲಿ ಹೇಗಿದ್ರಿ ನೀವು? ಅಂದ್ರೆ ಈಗ ಒಂದು ಆಪ್ಷನ್ ನಾವು ತಗೋತೀವಿ ಗೊತ್ತಾ, ಕಾಮರ್ಸ್ ಸೈನ್ಸ್, ಅವಾಗ ಇದ್ದಿದ್ದು ಏನ್ ಪ್ಲಾನ್ ಆಕ್ಚುಲಿ?
ಅದೆಲ್ಲ ಏನಿಲ್ಲ, ಕಾಲೇಜ್ಗೆ ಹೋಗ್ಬೇಕಷ್ಟೇ. ನಮ್ಮಮ್ಮ ಹೇಳ್ತಾ ಇದ್ರು, ನಾನು ಟೀಚರು, ನನ್ನ ಮರ್ಯಾದೆ ಉಳಿಸು ಅನ್ನೋ ಥರ.
<laughs> ಅದಕ್ಕೋಸ್ಕರ.
ಯಾರು ಹೇಳ್ಬಾರ್ದು, ಓಕೆ ಇವ್ರು ನಲ್ವತ್ತು ಜನಕ್ಕೆ ಹೇಳ್ಕೊಡ್ತಾರೆ, ಅವ್ರ ಮಗಂಗೆ ಬುದ್ಧಿ ಹೇಳ್ಕೊಡಕ್ಕಾಗಿಲ್ಲ ಅನ್ನೋ ಥರ ಆಗ್ಬಾರ್ದು, ಏನಾರು ಒಂದು ಮಾಡು ಅನ್ನೋ ಥರ ಹೇಳ್ಕೊಂಡಿದ್ದು.
<laughs>
ಪಾಪ ಅವ್ರು ಅದು ಕಷ್ಟಪಟ್ಟಿದ್ದಾರೆ.
ಹ್ಮ್. <chuckles>
ಸ್ಕೂಲ್ವರೆಗೂ ತುಂಬ ಬ್ರಿಲಿಯಂಟ್ ಸ್ಟೂಡೆಂಟ್, ಅಂದರೆ ಆಲ್ಮೋಸ್ಟ್ ಇವಾಗ ಸಿಕ್ಸ್ ಟ್ವೆಂಟಿ ಫೈವ್ಗೆ six twenty two twenty three ಆ ಥರ ಓದ್ತಿದ್ದಿದ್ದು.
ಓ ಹ್ಮ್.
ಒನ್ಸ್ ಈ ಹೈಸ್ಕೂಲ್ ಕಾಲೇಜ್ ಅನ್ನೋ ಥರ, ಹೈಸ್ಕೂಲಲ್ಲೂ ನೈನ್ತ್ವರೆಗೂ ಓಕೆ, ಟೆಂತ್ ಸ್ವಲ್ಪ ಕೆಳಗಡೆ ಬಂದೆ.
<chuckles> <laughs>
ಲೈಕ್ ಗ್ರಾಫ್ಸ್ ತುಂಬ ಅಪ್ ಆ್ಯಂಡ್ ಡೌನ್ ಇದೆ.
Yeah.